ಟೀಮ್ನಲ್ಲೇ ಇದ್ದಾರೆ. ಈಗ ತಾಂತ್ರಿಕವಾಗಿ ಅವರು ಉಚ್ಚಾಟನೆ ಆಗಿರ್ಬೋದು, ಆದರೆ ನಮ್ಮ ಪೂರ್ಣ ಪ್ರಮಾಣದ ವಿಶ್ವಾಸ, ಈಗ ಪದೇ ಪದೇ ಹೇಳ್ತೇನೆ ನಾನು, ಯತ್ನಾಳ್ ಅವರು ಮಾತಿನ ಭರದಲ್ಲಿ ಕ್ಲಿಯರ್ ಮನುಷ್ಯ, ಅವ್ನು ಮಾತಾಡ್ತಾನೆ. ಬಟ್ ಅವ್ರ ಮೇಲೆ ಆ ಮಾತಿನಲ್ಲಿ ಯಾರು ದ್ವೇಷ ಮಾಡಬೇಕು, ಕೆಟ್ಟ ಮಾಡೋ ವಿಚಾರ, ಬಟ್ ಮಾತಾಡೋದು ಒಂದು ಮಾತಾಡ್ತಾರೆ ಅವರು. ಆದಷ್ಟು ಶೀಘ್ರದಲ್ಲಿ ನಾನು ನಿನ್ನೆ ಫೋನ್ ಮುಖಾಂತರ 15ರಿಂದ 20 ಮಿನಿಟ್ ಫೋನಲ್ಲಿ ಚರ್ಚೆ ಆಗಿದೆ, ಕೆಲವು ವಿಷಯ ಚರ್ಚೆ ಆಗಿದಾವೆ, ಮಾಧ್ಯಮ ಹೇಳೋದಿಲ್ಲ. ಯತ್ನಾಳ್ ಅವರು ಒಂದು ಮನವಿ ಮಾಡ್ಕೊಳ್ತೇನೆ ನಾನು. ಈಗಾಗಲೇ ಫೋನ್ ಮಾಡಿ ನಮ್ಮ ರಾಜ್ಯದ ಜನತೆಗೆ ಗೊತ್ತಾಗೋದು ಮಾತಾಡ್ತಾನೆ. ಒಟ್ಟು ಪದೇ ಪದೇ ಯಾರನ್ನೂ ನೀ ಬೈಬೇಡ ಮತ್ತು ಪಕ್ಷ ಮುಜುಗರ ಮಾತಾಡೋದು ಈಗಾಗಲೇ ಮನವಿ ಮಾಡ್ಕೊಂಡ್ರೆ ಅವ್ರು ಸ್ಪಂದನೆ ಮಾಡೋದಂತ ನನಗೆ ವಿಶ್ವಾಸ. ಆದರೆ ಅವರು ಏನಂದ್ರೆ ಹುಟ್ಟು ಗುಣ, ಕೆಲವೊಂದು ಸಲ ಮಾತಾಡ್ತಾರೆ, ಮಾತಾಡೋದು ಒಂದು ಬೇರೆ ರೂಪದ ಮಾತಾಡೋದು ಟ್ವಿಸ್ಟ್ ಆಗಿ ಬೇರೆ ರೂಪ ಬರ್ತದೆ. ಉದಾಹರಣೆ, ನಿನ್ನೆ ಯತ್ನಾಳ್ ಅವರು ಹುಬ್ಬಳ್ಳಿ ಪ್ರೆಸ್ ಮೀಟ್ ಮಾಡಿದ್ರು. ಯಡಿಯೂರಪ್ಪನವರು ಕೇಂದ್ರ ರಾಷ್ಟ್ರೀಯ ನಾಯಕರ ಆದೇಶ ಮೇರೆಗೆ ಮುಖ್ಯಮಂತ್ರಿ ಹುದ್ದೆ ತ್ಯಜಿಸಬೇಕಾಯಿತು. ಆ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರು ಫೋನ್ ಮಾಡಿದ್ರು, ಅದು ಲಿಂಗಾಯತ OBCಗೆ ಕ್ಯಾಬಿನೆಟ್ ಇಟ್ಟರು. ಅಮಿತ್ ಶಾ ಅವರು ದಬಾಸನ ಹಿಂದೆ ತಕೊ ಅಂತ ಹೇಳಿದ್ರು. ಬಟ್ ಅವ್ರು ಹೇಳೋ ಅರ್ಥ ఏంತು, ಅವರು ನನಗೆ ಗೊತ್ತದ ಪೂರ್ಣ. ಅಮಿತ್ ಶಾ ಅವರು ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ಯಡಿಯೂರಪ್ಪನವರೇ, ನಾವು ರಾಷ್ಟ್ರೀಯ ಪಕ್ಷ, ನಾವು ಸ್ಥಳೀಯ ಪಾರ್ಟಿ ಇದ್ರೆ ಬೇರೆ ಇತ್ತು, ರಾಷ್ಟ್ರೀಯ ಪಕ್ಷ ಇರೋದ್ರಿಂದ.